ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಾಮಾನ್ಯವಾಗಿ ನಾವೆಲ್ಲರೂ ಆನಂದವನ್ನೇ ಬಯಸುವುದು, ದುಃಖವನ್ನು ಯಾರೂ ಬಯಸಿ ಬಯಸಿ ಹಿಡಿದುಕೊಳ್ಳುವುದಿಲ್ಲ. ಆನಂದ ಘನರೂಪನಾದಂತಹ ಪರಮಾತ್ಮನನ್ನು ನಾಮದಿಂದಲೇ ಪಡೆಯಬಹುದು ಎಂದರೆ ಅಂತಹ ಆನಂದವು ಬೇಕಾಗಿದ್ದರೆ ನಾಮದ ಮೂಲಕವೇ ಪಡೆದುಕೊಳ್ಳಬಹುದಲ್ಲವೇ? ಬನ್ನಿ, ಗುರುಗಳು ಹೇಳುವ ಮಾತನ್ನು ಕೇಳೋಣ. ಶರೀರ ಸ್ವಾಸ್ಥ್ಯಕ್ಕೆ ಬೇಕಾಗುವ ಶರೀರದಲ್ಲಿಯ ದ್ರವ್ಯಗಳು ಹೆಚ್ಚು ಕಡಿಮೆಯಾದಾಗ ಶರೀರದ ಸ್ವಾಸ್ಥ್ಯವು ಕೆಡುತ್ತದೆ. ಇದಕ್ಕೆ ಕಾಯಿಲೆ ಎನ್ನುತ್ತಾರೆ. ಶುಂಠಿಯು ಶರೀರದಲ್ಲಿ ಕಡಿಮೆಯಾದ ದ್ರವ್ಯವನ್ನು ತುಂಬಿಕೊಡುತ್ತದೆ ಹಾಗೂ ಹೆಚ್ಚಿಗೆ ಆದ ದ್ರವ್ಯವನ್ನು ಕಡಿಮೆ ಮಾಡುತ್ತದೆ. ನಾಮವು ಈ ಶುಂಠಿಯಂತೆ ಇರುತ್ತದೆ. ಈ ನಾಮವು ಪಾರಮಾರ್ಥಿಕ ಪ್ರಗತಿಯ ಮಾರ್ಗದಲ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲಿಯ ಯಾವ ಯಾವ ಗುಣದೋಷಗಳಿಂದ ಸಾಧನೆಯಲ್ಲಿ ಅಡೆತಡೆ ಉಂಟಾಗುತ್ತದೆಯೋ ಆ ಗುಣ ದೋಷಗಳನ್ನು ದೂರ ಮಾಡಿ ಪ್ರಗತಿಯ ಮಾರ್ಗವನ್ನು ಪ್ರಶಸ್ತಗೊಳಿಸುತ್ತದೆ. ಆದ್ದರಿಂದಲೇ ಸಾಧಕನಲ್ಲಿ ಯಾವುದೇ ಗುಣದೋಷಗಳಿದ್ದರೂ ಅವನು ನಿಷ್ಠೆಯಿಂದ ನಾಮವನ್ನು ತೆಗೆದುಕೊಂಡದ್ದಾದರೆ ನಿಶ್ಚಿತವಾಗಿಯೂ ಧ್ಯೇಯವನ್ನು ತಲುಪುತ್ತಾನೆ. ನಂದಾದೀಪವನ್ನು ಅಖಂಡವಾಗಿ ಪ್ರಜ್ವಲಿತಗೊಳಿಸಿ ಇಡುವುದಕ್ಕಾಗಿ ಅದರಲ್ಲಿ ಮೇಲಿಂದ ಮೇಲೆ ಎಣ್ಣೆಯನ್ನು ಹಾಕಬೇಕಾಗುತ್ತದೆ. ಅದರಂತೆಯೇ ಆನಂದರೂಪಿಯಾದ ನಂದಾದೀಪವನ್ನು ಪ್ರಜ್ವಲಿತಗೊಳಿಸಿ ಇಡಬೇಕಾದರೆ ಅದರಲ್ಲಿ ನಿರಂತರ ನಾಮವೆಂಬ ಎಣ್ಣೆಯನ್ನು ಹಾಕುತ್ತಿರಬೇಕಾಗುತ್ತದೆ. ಸ್ವಲ್ಪದರಲ್ಲಿ ಹೇಳುವುದಾದರೆ, ಯಾರಿಗೆ ಆನಂದವು ಬೇಕೋ ಅವರು ನಿರಂತರ ನಾಮವನ್ನು ತೆಗೆದುಕೊಳ್ಳಬೇಕು. ಆನಂದದ ಉಗಮವು ನಾಮದಲ್ಲಿಯೇ ಇರುತ್ತದೆ. ಯಾವುದೇ ಸಮಯದಲ್ಲಿ ಹಾಗೂ ಯಾವುದೇ ಸ್ಥಾನದಲ್ಲಿ ಬರ್ಫಿಯಲ್ಲಿ ಬರ್ಫ್ನಲ್ಲಿ ಅಂದರೆ ಮಂಜುಗಡ್ಡೆಯಲ್ಲಿ ಶೈತ್ಯವು ಇದ್ದೇ ಇರುತ್ತದೆ. ಅದರಂತೆ ಭಗವಂತನ ಹತ್ತಿರ ಯಾವಾಗಲೂ ಆನಂದ ಎಂಬುದು ಇದ್ದೇ ಇರುತ್ತದೆ ಎಂದು ತಿಳಿಯಬೇಕು. ನಾವು ಈ ಜಗತ್ತಿನಲ್ಲಿ ನಮ್ಮ ಉಪಾಧಿಗಳನ್ನು ಬೆಳೆಸುವುದೂ ಕೂಡ ಆನಂದಕ್ಕಾಗಿಯೇ ಇರುತ್ತದೆ. ಆದರೆ ಭಗವಂತನ ಹೊರತಾಗಿರುವ ಆನಂದವು ವಿಷಯಗಳನ್ನು ಅವಲಂಬಿಸಿರುವುದರಿಂದ ಆ ವಿಷಯಗಳು ಇಲ್ಲದಂತಾದವೆಂದರೆ ಆನಂದವೂ ಕೂಡ ಲೋಪವಾಗುತ್ತದೆ. ಕೆಲವರಿಗೆ ಸ್ತ್ರೀ ಸಹವಾಸದಿಂದ ಆನಂದವಿರಬಹುದು, ಕೆಲವರಿಗೆ ಉದ್ಯೋಗ ಅಥವಾ ಪದವಿ ಪ್ರತಿಷ್ಠೆಗಳು ಆನಂದ ಕೊಡಬಹುದು, ಕೆಲವರಿಗೆ ಹಣವು ಆನಂದ ಕೊಡಬಹುದು, ಕೆಲವರಿಗೆ ಅಂತಸ್ತು ಆನಂದ ಕೊಡಬಹುದು. ಆದರೆ ಪ್ರಾಪಂಚಿಕವಾದ ಇವೆಲ್ಲವೂ, ಇವುಗಳಲ್ಲಿ ಯಾವುದೂ ಕೂಡ ಶಾಶ್ವತವಲ್ಲ. ಅವು ಯಾವುದೇ ಕೈತಪ್ಪಿ ಹೋದರೂ ಆ ಆನಂದವು ಅಲ್ಲಿಗೆ ಅಂತ್ಯವಾಗಿ ಹೋಗುತ್ತದೆ. ಆದ್ದರಿಂದ ಅಂತಹ ಎಲ್ಲ ಆನಂದವು ಅಶಾಶ್ವತವಾಗಿರುತ್ತದೆ. ತಿನ್ನಬೇಕು, ಕುಡಿಯಬೇಕು ಹಾಗೂ ಮೋಜು ಮಾಡಬೇಕು, ಈ ತತ್ವಜ್ಞಾನವು ನನಗೂ ಸ್ವಲ್ಪ ಮಟ್ಟಿಗೆ ಹಿಡಿಸುತ್ತದೆ. ಆದರೆ ಇದರಲ್ಲಿಯ ಒಂದು ದೊಡ್ಡ ದೋಷವೆಂದರೆ ಇದು ದೇಹಬುದ್ಧಿಯನ್ನು ಆಧರಿಸಿಕೊಂಡಿರುವುದರಿಂದ ಶಾಶ್ವತವಾದದ್ದಾಗಿರುವುದಿಲ್ಲ. ಹೇಗೆಂದರೆ ಇಂದಿನ ಉತ್ತಮ ಪರಿಸ್ಥಿತಿಯು ನಾಳೆ ಇಲ್ಲದಂತಾಯಿತೆಂದರೆ ನಮ್ಮ ಮನಸ್ಸಿನ ಮೋಜು ಇಲ್ಲದಂತಾಗುತ್ತದೆ. ಆದರೆ ಇದ್ದ ಪರಿಸ್ಥಿತಿಯಲ್ಲಿಯೇ ನಾವು ಆನಂದವನ್ನು ನಿರ್ಮಾಣ ಮಾಡಬೇಕು. ನಾವು ಪ್ರತಿನಿತ್ಯ ಐದು ನಿಮಿಷಗಳಾದರೂ ಭಗವಂತನೊಂದಿಗೆ ಅನನ್ಯವಾಗಲು ಕಲಿಯಬೇಕು. ಆ ಐದು ನಿಮಿಷಗಳ ಆನಂದವು ನೂರು ವರ್ಷಗಳ ಜೀವನದಲ್ಲಿಯೂ ಸಿಗುವುದಿಲ್ಲ. ಸಕ್ಕರೆಯ ಮಾಧುರ್ಯದ ವಿಷಯದಲ್ಲಿ ಗಂಟೆಗಟ್ಟಲೆ ಪ್ರವಚನ ಮಾಡುವುದಕ್ಕಿಂತ ಒಂದು ಚಮಚ ಸಕ್ಕರೆಯನ್ನು ಬಾಯಲ್ಲಿ ಹಾಕಿಕೊಂಡರೆ ನಿಜವಾದ ಆನಂದವು ಪ್ರಾಪ್ತವಾಗುತ್ತದೆ. ಇದರಂತೆಯೇ ನಾಮದ ವಿಷಯದಲ್ಲಿಯೂ ಇರುತ್ತದೆ. ಜೀವನದಲ್ಲಿ ಆನಂದವಿರುತ್ತದೇನೋ ನಿಜ, ಆದರೆ ಆನಂದಪೂರ್ಣ ಜೀವನವಿಲ್ಲದಿದ್ದರೆ ಆ ಮನುಷ್ಯನು ಸತ್ತಂತೆಯೇ. ಯಾರ ಹತ್ತಿರ ಭಗವಂತನಿರುತ್ತಾನೋ ಅವನಿಗೆ ಆನಂದದ ಜೀವನ ಸಾಧ್ಯ. ಆದ್ದರಿಂದ ಯಾರಿಗೆ ಇಂಥ ಜೀವನದ ಅಪೇಕ್ಷೆ ಇರುವುದೋ ಅವರು ನಾಮವನ್ನು ತೆಗೆದುಕೊಳ್ಳಬೇಕು. ಸದಾ ಸರ್ವದಾ ಯೋಗ ತುಜ ಘಡಾನ ಘಡಾವ ಅಂದರೆ ಯಾವಾಗಲೂ ನಿನ್ನ ಸಾನ್ನಿಧ್ಯವು ಪ್ರಾಪ್ತವಾಗಲಿ ಎಂದು ಶ್ರೀ ಸಮರ್ಥರು ಪ್ರಾರ್ಥಿಸಿದರು. ತುಜ ವಿಸರನವಾವ ಅಂದರೆ ಎಂದೂ ನಿನ್ನ ವಿಸ್ಮರಣೆಯಾಗದಿರಲಿ ಎಂದು ಶ್ರೀ ತುಕಾರಾಮ ಮಹಾರಾಜರು ಪ್ರಾರ್ಥಿಸಿದರು. ಇದಕ್ಕೆ ಕಾರಣವೇನೆಂದರೆ ಎಲ್ಲಿ ಭಗವಂತನೋ ಅಲ್ಲಿ ಆನಂದವಿರುತ್ತದೆ. ವ್ಯಾಪಾರಿ ಜನರು ಇಂದು ನಗದು ನಾಳೆ ಉದ್ರಿ ಎಂದು ಬರೆದಿರುತ್ತಾರೆ. ಅದರಂತೆ ನಾವು ಕೂಡ ಆನಂದ ಎಂಬುದು ನಗದು ಅಂದರೆ ಹಿಂದೆ ದೊರೆಯುವಂತಹದ್ದು, ದುಃಖ ಎಂಬುದು ಉದುರಿ ಎಂಬ ವೃತ್ತಿಯನ್ನು ಇಟ್ಟುಕೊಳ್ಳಬೇಕು. ಯಾರಿಗೆ ನಾಮದಲ್ಲಿ ಆನಂದ ಪ್ರಾಪ್ತವಾಯಿತೋ ಅವರಿಗೆ ನಿತ್ಯವೂ ದೀಪಾವಳಿಯೇ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.